ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮನಸ್ಸು ಮಂಗನಂತೆ ಹುಚ್ಚೆದ್ದು ಕುಣಿಯುತ್ತಿದೆ. ಅದರ ಮೇಲೆ ಯಾರಿಗೂ ಹಿಡಿತವಿಲ್ಲವಾಗಿದೆ. ಜತೆಗೆ ಎಲ್ಲವೂ ತನಗೆ ಬೇಕು ಎನ್ನುವ ಆಸೆ ಬುರುಕುತನ. ಒಳಗೆ ಟೊಳ್ಳಾದರೂ ಹೊರಗೆ ಸೊಬಗಿನ ಪ್ರದರ್ಶನ ಮಾಡಿಕೊಂಡು ಸ್ವಪರವಂಚನೆಯಿಂದ ಬದುಕುವ ಡಾಂಬಿಕತೆ. ಅಧ್ಯಾತ್ಮದ ಬಗೆಗೆ ಏನೂ ಗೊತ್ತಿರದೆ, ಆದರೆ ತಾವೇ ಎಲ್ಲ ತಿಳಿದವರು ಎಂದು ತಿಳಿದಿರುವ ಮೂರ್ಖರ ಒಡನಾಟ. ಇನ್ನು ಶಾಸ್ತ್ರಗಳ ಪಾಡು, ಅದನ್ನು ಓದುವವರು ಯಾರು, ಕೇಳುವವರು ಯಾರು, ಹೇಳುವವರು ಯಾರು? ಇಂತಹ ಕಲಿಯುಗದಲ್ಲಿ ಧ್ಯಾನಯೋಗ ಹೇಳದೆ ಕೇಳದೆ ಅಂತರ್ಧಾನವಾಗಿದೆ. ಕಣ್ಮುಚ್ಚಿ ಕುಳಿತು ಜನರನ್ನು ವಂಚಿಸುವ ಡಾಂಬಿಕತೆಯ ಬಕಧ್ಯಾನ ಮಾತ್ರವೇ ಈಗ ಉಳಿದಿರುವುದು. ಕಲಿಯುಗದಲ್ಲಿ ನಾವು ಇರುವ ಯುಗದಲ್ಲಿ ಭಕ್ತಿ ಒಂದೇ ಭಗವಂತನ ಅನುಗ್ರಹಕ್ಕೆ ದಾರಿ. ಭಕ್ತಿಯಿಂದ ಶ್ರೀ ರಾಘವೇಂದ್ರ ಕೃಷ್ಣ ಎಂದು ಕರೆದರೆ ಭಗವಂತ ಎದುರು ಬಂದು ನಿಂತು ಬಿಡುತ್ತಾನೆ. ಅಂತಹ ಭಕ್ತಿ ನಮ್ಮಲ್ಲಿ ಇದೆಯೋ ಇಲ್ಲವೋ ಪ್ರಶ್ನೆ ಮಾಡೋಣ. ಸಾವು ಎಂಬ ಹಾವು ಬಾಯಿ ತೆರೆದು ನಿಂತಿದೆ. ಜಗತ್ತಿನ ಎಲ್ಲ ಜೀವಜಾತಗಳು ಅಸಹಾಯವಾಗಿ ಅದರ ಬಾಯಿಯೊಳಗೆ ಸಾಗುತ್ತಿದೆ. ಮನಸ್ಸು ಶುದ್ಧವಾಗಿದ್ದರೆ ಎಲ್ಲವೂ ಶುದ್ಧ. ಮನಸ್ಸು ಮಲಿನವಾದರೆ ಮೈ ತೊಳೆದು ಏನು ಉಪಯೋಗ? ನೀರಿನಲ್ಲಿ ಮುಳುಗಿ ಮಿಂದು ಏನು ಉಪಯೋಗ? ಮಂತ್ರಾಲಯಕ್ಕೆ ಹೋಗಿ ಜಪವೋ ತಪವೋ ಏನನ್ನಾದರೂ ಮಾಡಿ ಸಾಧಿಸಬೇಕು ಎಂದರೆ ಏನು ಉಪಯೋಗ? ಸಾಧಕನಾದವನಿಗೆ ಮೊದಲು ಬೇಕಾದದ್ದು ಏನು ಗೊತ್ತಾ? ಮನಃಶುದ್ಧಿ. ಮನಸ್ಸನ್ನು ತೊಳೆಯುವ ಬಗ್ಗೆ ಹೇಗೆ, ಯಾವ ಸೋಪಿನಿಂದ ತೊಳೆಯಬೇಕು, ಮನಸ್ಸನ್ನು ತೊಳೆದು ಶುದ್ಧ ಮಾಡಬೇಕೋ ಯೋಚನೆ ಮಾಡಿ. ಎಲ್ಲೆಡೆಯೂ ಸುಳ್ಳಿಗೆ ಮೊದಲ ಸ್ಥಾನ, ಮೊದಲ ಮಣೆ. ಸತ್ಯ ಹೇಳುವವರಿಗೆ ಬೆಲೆಯಿಲ್ಲ. ಶೌಚ, ನೈರ್ಮಲ್ಯ, ಅಂತರಂಗ ಬಹಿರಂಗ ಶುದ್ಧಿ ಕಾಣೆಯಾಗಿದೆ ಅಲ್ಲವೇ? ಎಲ್ಲಿ ನೋಡಿದರೂ ನೇರವಾದ ನಡೆಯಿಲ್ಲ. ಮಾಡಬಾರದನ್ನು ಮಾಡುವುದರಲ್ಲಿ ರತಿ. ಅದರಿಂದ ಬದುಕು ಸಾರವನ್ನು ಕಳೆದುಕೊಂಡಿದೆ. ಅಂತಸತ್ವವನ್ನು ಕಳೆದುಕೊಂಡ ಈ ಜಗತ್ತು ಜಗತ್ತಿನ ಒಳಗೆ ಬೀಜವಿಲ್ಲದ ಹೊಟ್ಟು ದಾನದಂತೆ ನಿರ್ವೀರ್ಯವಾಗಿದೆ. ಇದನ್ನು ಬಿತ್ತಿ ಪುಣ್ಯದ ಬೆಳೆ ಬೆಳೆಯುವಂತಿಲ್ಲ. ತೀರ್ಥಕ್ಷೇತ್ರಗಳಿಗೆ ಹೋಗಿ ಒಳಿತನ್ನು ಅರಿಸೋಣವೆಂದರೆ ಅದು ಸಾಧ್ಯವಿಲ್ಲ. ತೀರ್ಥಕ್ಷೇತ್ರಗಳಲ್ಲಿರುವ ಜನ ಎಂಥವರು? ತಾವು ದೇವರನ್ನು ನಂಬದೇ ಇದ್ದರೂ ದೇವರನ್ನು ನಂಬಿ ಬರುವ ಮುಗ್ಧ ಜನರನ್ನು ಶೋಷಣೆ ಮಾಡಿ ತಾವು ಬದುಕುವಂಥವರು. ಇವರ ದೌರ್ಜನ್ಯದಿಂದಾಗಿ ತೀರ್ಥಕ್ಷೇತ್ರಗಳು ತಮ್ಮ ಸಾರಸತ್ವವನ್ನು, ಪಾವಿತ್ರ್ಯತ್ವವನ್ನು ಕಳೆದುಕೊಂಡಿದೆ. ಸತ್ಕರ್ಮಗಳನ್ನು ಮಾಡಿ ಪುಣ್ಯಗಳಿಸೋಣ ಎಂದರೆ ಅದು ಸಾಧ್ಯವಿಲ್ಲವಾಗಿದೆ. ಕಾಮಕ್ಕೆ, ಕ್ರೋಧಕ್ಕೆ ಬಲಿಯಾಗಿ ಜನ ಮಾಡಬಾರದ ಕೆಲಸ ಮಾಡುತ್ತಾರೆ. ಪುಣ್ಯ ಕರ್ಮ ಮಾಡುವವರಿಗೂ ಇದೊಂದು ಕರ್ತವ್ಯವಾಗುವ ಬದಲು ಸಂಪಾದನೆಯ ದಾರಿಯಾಗಿದೆ. ಈ ಲೋಭ, ಈ ಆಸೆಗಳಿಂದಾಗಿ ಎಲ್ಲ ಕರ್ಮಗಳು ನಿಸ್ಸತ್ವವಾಗಿದೆ. ರಾಯರ ಅನುಗ್ರಹವನ್ನು ಪಡೆಯಬೇಕಾದರೆ, ಭಗವಂತನ ಅನುಗ್ರಹವನ್ನು ಸಂಪಾದಿಸಬೇಕಾದರೆ ಕಬ್ಬಿನ ಜಲ್ಲೆ ಸಿಹಿಯಾಗಿದೆ ನಿಜ, ಆದರೆ ಅದರ ತೊಗಟೆಯನ್ನು ಸಿಗಿದು ಜಗಿದು ತಿನ್ನಬೇಕು ಅಲ್ಲವೇ? ಎಲ್ಲೆಡೆಯೂ ಸಿಹಿ ತುಂಬಿದ್ದರೂ ಜಗಿದು ತಿಂದರೆಯೇ ಸಿಹಿಯ ಅನುಭವ. ಆದರೆ ಅದರಿಂದಲೇ ಮಾಡಿದ ಕಲ್ಲು ಸಕ್ಕರೆ ಆಗಲ್ಲ. ಬಾಯಿಗೆ ಹಾಕಿದರೆ ರಸಪಾಕ, ಯಾವ ಶ್ರಮವೂ ಇಲ್ಲ. ನಾವು ಏನು ಮಾಡಬೇಕು ಎನ್ನುವುದು ಗೊತ್ತಿಲ್ಲದೆ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದೇವೆ. ಯಾರ್ಯಾರಾದರೋ ಬಗ್ಗೆ ಹರಟೆ ಹೊಡೆಯುತ್ತಾ, ಚಾಡಿ ಮಾತಾಡುತ್ತಾ ಜೀವನದ ಅಮೂಲ್ಯ ಕ್ಷಣಗಳನ್ನು ವ್ಯರ್ಥಗೊಳಿಸುತ್ತಿರುತ್ತೇವೆ. ನಮ್ಮ ಕಣ್ಣು, ಕಿವಿ, ಬಾಯಿ ಇರುವುದು ಏತಕ್ಕಾಗಿ? ಏನನ್ನು ಕೇಳಲು, ಏನನ್ನು ಕಾಣಲು, ಏನನ್ನು ಮಾತನಾಡಲು? ನಾವು ಮಾಡಬೇಕಾದ ಕರ್ತವ್ಯ, ಕರ್ಮ ಯಾವುದು ಅರ್ಥ ಆಗಿದೆಯೇ? ನಾವು ಜೀವನದಲ್ಲಿ ನಿಜವಾಗಿ ಕೇಳಬೇಕಾದ ಮಾತು, ಸಂಗತಿ ಯಾವುದು? ಯಾವುದನ್ನು ಕೇಳುವುದರಿಂದ ನಮ್ಮ ಕಿವಿ ಇರುವುದು ಸಾರ್ಥಕತೆಯು? ಯಾವುದು ಕೇಳಬೇಕಾದರಲ್ಲೆಲ್ಲ ಹಿರಿದಾದದ್ದು, ಸರ್ವಶ್ರೇಷ್ಠವಾದದ್ದು, ಅದನ್ನು ತಿಳಿಯಬೇಕು ನಾವು ಮೊದಲು. ನೋಡಿ, ನಮ್ಮ ದೇಹದಲ್ಲೇ ಅಂಟಿಕೊಂಡಿರುವ ಒಂದು ಹಸ್ತವನ್ನು ತೆಗೆದುಕೊಳ್ಳೋಣ. ನಮ್ಮ ಕೈಯಲ್ಲಿ 4 ಬೆರಳುಗಳು ಜೊತೆಯಾಗಿರುತ್ತದೆ ಅಲ್ಲವೇ? ಹೆಬ್ಬೆರಳು ಮಾತ್ರ ಬೇರೆಯಾಗಿ ನಿಲ್ಲುತ್ತದೆ. ಮೊದಲ ಬೆರಳು ಕಿರಿಬೆರಳು ಅವಿದ್ಯೆ, ಅಜ್ಞಾನದ ಪ್ರತೀಕ. ಅರ್ಥ ಮಾಡಿಕೊಳ್ಳಿ. ಅವಿದ್ಯೆಯಿಂದ ಕಾಮ, ಆಸೆಗಳು, ಕಾಮನೆಗಳು, ಅದು ಬೇಕು ಇದು ಬೇಕು ಎಂಬ ಬಯಕೆಗಳು, ಕಾಮನೆಯ ಈಡೇರಿಕೆಗಾಗಿ ಬಗೆ ಬಗೆಯ ಕರ್ಮಗಳು, ಇವೇ ಮುಂದಿನ 2 ಬೆರಳುಗಳು. ಹೀಗೆ ಅವಿದ್ಯೆ ಕಾಮಕರ್ಮಗಳಿಂದ ಕೂಡಿಕೊಂಡಿರುವ ಜೀವನೇ ನಾಲ್ಕನೆಯ ಬೆರಳು ತರ್ಜನಿ, ಅಂದರೆ ಕಿರುಬೆರಳು. ಜೀವ ಈ ಮೂರರ ಜೊತೆ ಇರುವಾಗ ದೇವರು ದೂರವಾಗಿಬಿಡುತ್ತಾನೆ ಹೆಬ್ಬೆರಳಿನಂತೆ. ಈ ಮೂರರ ಮುಪ್ಪುರಿ ಬಂಧನದಿಂದ ಬಿಡಿಸಿಕೊಂಡು ಜೀವ ದೇವರ ಕಡೆಗೆ ವಾಲುವುದೇ ತರ್ಜನಿ, ಹೆಬ್ಬೆಟ್ಟಿನ ನಡೆಗೆ ವಾಲುವ ಸಂಕೇತ. ಇದೇ ಜ್ಞಾನಮುದ್ರೆ. ಭಕ್ತಿ, ಜ್ಞಾನ, ವೈರಾಗ್ಯ ಈ ಮೂರು ನಮ್ಮ ಬದುಕಿನಲ್ಲಿ ಮುಪ್ಪುರಿಗೊಳ್ಳಬೇಕು. ಬರಿಯ ಭಕ್ತಿ ಎಂದರೆ ತಿಳಿವಿಲ್ಲದ, ತಿಳುವಳಿಕೆ ಇಲ್ಲದ ಮೂಢ ಭಕ್ತಿ, ಅಂಧ ಶ್ರದ್ಧೆ. ಬರಿಯ ಜ್ಞಾನ ಎಂದರೆ ಅದು ಶುಷ್ಕ ಪಾಂಡಿತ್ಯ, ಏನೋ ಕೇಳಿದ್ದು ಏನೋ ಹೇಳಿದ್ದು, ಎರಡೂ ಇದ್ದು ಆಚರಣೆ ಇರದಿದ್ದರೆ ಇದ್ದು ಪ್ರಯೋಜನವಿಲ್ಲ ಅಲ್ಲವೇ? ಕೇಳುವುದಕ್ಕೇನು ಕಮ್ಮಿ, ಸಾವಿರ ಮಾತುಗಳಿದೆ. ಅವರು ಹೀಗಂತೆ ಆಗಂತೆ, ಯಾರದೋ ನಿಂದೆಗಳು, ಯಾವುದೋ ಚಾಡಿ ತರಳೆಗಳು, ಕೇಳುವ ಕಿವಿ ನೆಟ್ಟಗೆ. ಆದರೆ ಇಂಥದನ್ನೆಲ್ಲ ಕೇಳಿ ತಲೆ ಕೆಡಿಸಿಕೊಳ್ಳಬೇಕು. ಈ ಜನಕ್ಕೆ ಆತ್ಮನ ಅರಿವೂ ಇಲ್ಲ, ಪರಮಾತ್ಮನ ಅರಿವೂ ಇಲ್ಲ. ತನ್ನತನದ ಅರಿವೇ ಇಲ್ಲದೆ, ನಾನು ಎಂದರೇನು ಎಂದು ಗೊತ್ತಿಲ್ಲದೆ ಬದುಕುವ ಸಮಾಜಕ್ಕೆ ಇನ್ನೊಬ್ಬರ ಸುದ್ದಿ ಬಹಳ ಹಿತವಾಗುತ್ತದೆ ಅಲ್ಲವೇ? ಎಂಥ ದುರ್ದೈವ! ಇಂತಹ ಪರಿಸ್ಥಿತಿಯಲ್ಲಿ ಜೀವ ತನ್ನನ್ನು ತಾನು ಅರಿಸಲು ಪ್ರಯತ್ನಿಸುತ್ತಾನೆ. ಆದರೆ ಒಳಗಲ್ಲ, ಹೊರಗಿನಿಂದ ಹೊರಗೆ. ನನ್ನನ್ನು ನಾನು ಅರಸುವುದು ನನ್ನ ಮನೆ ಮಾರು, ನನ್ನ ಸಂಸಾರ, ನಾನು ಕೂಡಿಟ್ಟ ದುಡ್ಡು, ನಾನು ಮಾಡಿಟ್ಟ ಆಸ್ತಿ ಇತ್ಯಾದಿಗಳಲ್ಲಿ. ನನ್ನೊಳಗೆ ಏನಿದೆ ಗೊತ್ತಿಲ್ಲ. ನನ್ನ ಮಾನ ಸಮ್ಮಾನಗಳು, ಗೌರವ, ನನ್ನ ಆಸ್ತಿ ಪಾಸ್ತಿಗಳು, ನನ್ನ ಸಂಪತ್ತು, ಕಾರು, ನನ್ನ ಬಂಗಲೆ, ನನ್ನ ಕಾರುಬಾರು, ಇದೇ ನಾನು.
ಮನುಷ್ಯ ಹೆಚ್ಚೆಂದರೆ 100 ವರ್ಷ ಬದುಕುತ್ತಾನಲ್ಲವೇ? ಇದು ಸಹಜ ಸ್ಥಿತಿ. ಈ 100 ವರ್ಷಗಳಲ್ಲಿ ಏನು ಮಾಡಿ ಬದುಕಿದ? ಏನನ್ನಾದರೂ ಮಾಡಬೇಕಲ್ಲವೇ? ಏನು ಕೇಳಬೇಕು ಎನ್ನುವುದು ಗೊತ್ತಿರದವನಿಗೆ ಏನು ಮಾಡಬೇಕು ಎನ್ನುವುದು ಗೊತ್ತಿರುತ್ತದೆಯೇ? ಆದರೂ ಏನಾದರೂ ಮಾಡುತ್ತಿರಬೇಕು. ಜೀವನ ಎಂದರೆ ಕ್ರಿಯೆಗಳ ಪರಂಪರೆಯಲ್ಲವೇ? ನಾವು ಮಾಡುವುದಿಲ್ಲ ಎಂದರೂ ಅದು ಆಗುತ್ತಿರುತ್ತದೆ. ನಿದ್ರೆಯಲ್ಲೂ ಒಂದು ಕ್ರಿಯೆ ಇದೆ. ನಿಷ್ಕ್ರಿಯನಾಗಿ ಬದುಕಲು ಸಾಧ್ಯವಿಲ್ಲ. ನಿದ್ರೆಯಾ ಹ್ರಿಯತೆ ನಕ್ತಂ. ಒಂದು 100 ವರ್ಷ ಬದುಕಿದೆವು ಎಂದಿಟ್ಕೊಳ್ಳಿ. ಅದರಲ್ಲಿ ಅರ್ಧ ಹಗಲು, ಅರ್ಧ ರಾತ್ರಿ, ಹೀಗೆ 50 ವರ್ಷ ಕಾಲ ಇರುಳಾಗಿ ನಿದ್ದೆಗೆ ಮರುಳಾಗಿ ಸಂದುಹೋಯಿತು ಅಲ್ಲವೇ? ಅಲ್ಪಕಾಲದ ಜೀವನದಲ್ಲಿ ತಿಳಿಯಬೇಕಾದ ಮಹತ್ತಿನ ಬಗೆಗೆ ಯಾರೂ ಚಿಂತೆ ಮಾಡುವುದಿಲ್ಲ. ಬಾಲ್ಯದಲ್ಲಿ ಚಿಂತಿಸುವ ಶಕ್ತಿಯೇ ಇರಲಿಲ್ಲ. ಕ್ರಮೇಣ ಬಾಲ್ಯ ಕಳೆಯಿತು, ಪ್ರಾಯ ಬಂತು, ಚಿಂತಿಸುವ ಶಕ್ತಿ ಬಂತು. ಆದರೆ ಚಿಂತಿಸುವ ಮನಸ್ಸಾಗಲಿಲ್ಲ. ಆಗಲೆಲ್ಲ ಮನುಷ್ಯನನ್ನು ಕಾಡುವ ಚಿಂತೆಗಳು ಏನು ಗೊತ್ತಾ? ದುಡ್ಡು ಸಂಪಾದಿಸುವ ಚಿಂತೆ ಮತ್ತು ಸಂಸಾರ ಸಾಕುವ ಚಿಂತೆ, ಲಾಭ ಮಾಡುವ ಚಿಂತೆ, ದುಡ್ಡಿಗಾಗಿ ಕಾದಾಟ ಪರದಾಟ, ಹೀಗೆ ಭವಿಷ್ಯದ ಸುಖಕ್ಕಾಗಿ ಒದ್ದಾಟದ ವರ್ತಮಾನವೇ ಸಂಸಾರ. ಜೀವನದ ಪರಮ ಪುರುಷಾರ್ಥ ಅದರ ಆಚೆ ಜೀವನದಲ್ಲಿ ಏನಾದರೂ ಇದೆ ಎಂದು ಯೋಚನೆಯೆಂದೂ ಮಾಡುವುದಿಲ್ಲ. ಮಾಡುವುದಕ್ಕೆ ತಾಳ್ಮೆಯೂ ಇಲ್ಲ, ಸಮಯವೂ ಇಲ್ಲ ಅಲ್ಲವೇ? ನೋಡಿ, ನಾವು ನಮ್ಮ ಸಂಸಾರವನ್ನು ಪೋಷಿಸುತ್ತಿರುತ್ತೇವೆ. ಅವರ ಕಷ್ಟ ನಮ್ಮದೇ ಕಷ್ಟ ಎಂದು ಕಂಗಾಲರಾಗಿ ಕಣ್ಣೀರನ್ನು ಸುರಿಸುತ್ತೇವೆ, ಅಯ್ಯೋ ಎಂದು. ಏಕೆಂದರೆ ಅವರನ್ನು ನಾವು ತುಂಬ ಪ್ರೀತಿಸುತ್ತೇವೆ, ಅವರನ್ನು ನಮ್ಮವರು ಎಂಬ ಭಾವನೆಯಿಂದ ಕಾಣುತ್ತೇವೆ. ಇನ್ನೊಂದು ಮುಖ ನೋಡೋಣ. ಬೀದಿಯಲ್ಲಿ ಒಬ್ಬ ಅಜ್ಞಾತ ಮುದುಕ, ಏನೋ ಒಬ್ಬ ಮಗು, ಚಿಕ್ಕ ಮಗು, ಯಾರೇ ಆಗಲಿ ಬಿದ್ದಿದ್ದಾನೆ, ಹಸಿವಿನಿಂದ ಸಾಯುವ ಸ್ಥಿತಿಯಲ್ಲಿದ್ದಾನೆ. ಅದನ್ನು ಕಂಡು ವಿಚಲಿತರಾಗದೆ ಕಾಣದಂತೆ ನಾವು ಮುಂದೆ ಸಾಗುತ್ತೇವೆ. ಇದು ಸಾಮಾನ್ಯವಾಗಿ ಕೆಲವರು ಅವನ ಹತ್ರ ಹೋಗಿ ಅವನಿಗೆ ಅನುಕೂಲ ಮಾಡಿಕೊಡ್ತಾರೆ. ಅವನ ಕಷ್ಟಕ್ಕೆ ನಮ್ಮ ಮನಸ್ಸು ಕರಗಬೇಕಿತ್ತು, ಆದರೆ ಕರಗಲಿಲ್ಲ. ಅಷ್ಟೊಂದು ಅನುಕಂಪ ಬರಲಿಲ್ಲ, ಮೂಡಲಿಲ್ಲ. ಕಾರಣ, ಅವನು ನಮ್ಮವನು ಅಲ್ಲ. ನಮ್ಮವನು ಅಲ್ಲದಿದ್ದರೂ ನಾವು ಹತ್ತಿರ ಹೋಗಿ ಸಹಾಯ ಮಾಡುತ್ತೇವೆ, ಆದರೆ ಅಭಿಮಾನ ಇರುವುದಿಲ್ಲ. ಇದನ್ನು ಯೋಚಿಸಿ. ಒಂದು ಎಚ್ಚರಿಕೆಯ ಒಂದು ತಿಳುವಳಿಕೆ ಮಾತೇನು ಗೊತ್ತಾ? ಇನ್ನೊಬ್ಬನಲ್ಲೂ ಭಗವಂತನಿದ್ದಾನೆ, ಅವರಲ್ಲೂ ರಾಯರಿದ್ದಾರೆ. ಆತನನ್ನು ತೃಪ್ತಿಪಡಿಸಿದರೆ ಅವನಲ್ಲಿರುವ ಭಗವಂತನೂ ತೃಪ್ತನಾಗ್ತಾನೆ. ಅದೇ ಅವನಲ್ಲಿರುವ ಭಗವಂತನ ಪೂಜೆ. ಈ ಭಾವನೆಯಿಂದ ಎಲ್ಲವೂ ನಮಗೆ ಆತ್ಮೀಯವಾಗುತ್ತದೆ, ಎಲ್ಲವೂ ಭಗವಂತನ ಪ್ರತೀಕವಾಗುತ್ತದೆ. ಎಲ್ಲೆಡೆಯೂ ಭಗವಾನ್ ಹರಿರೀಶ್ವರ ಎಂದು ಕಾಣಿಸಿಕೊಳ್ಳುತ್ತಾನೆ. ಯಾವ ಆಸರೆಯಲ್ಲಿ, ಯಾರ ರಕ್ಷೆಯಲ್ಲಿ ಇದು ನಿಂತಿದೆಯೋ ಅವರ ರಕ್ಷಣೆಯಲ್ಲಿ ನಾವು ನಿಂತಿದ್ದೇನೆ ಅನ್ನುವ ಬಗ್ಗೆ ನಾವು ಚಿಂತಿಸಬೇಕಲ್ಲವೇ? ಈ ಬದುಕು ಭಯದ ಸರಮಾಲೆ. ಹುಟ್ಟುವಾಗಲೇ ಭಯ, ಹುಟ್ಟಿ ಸಾಯುವ ತನಕ ಸಾವಿನ ಭಯ.
ರೋಗದ ಭಯ, ಭವಿಷ್ಯದ ಅಭದ್ರತೆಯ ಭಯ, ದುರ್ಬಲರಿಗೆ ಬಲಿಷ್ಠರ ಭಯ, ಬಡವರಿಗೆ ದಾರಿದ್ರ್ಯದ ಭಯ, ಶ್ರೀಮಂತರಿಗೆ ಕಳ್ಳಕಾಕರ ಭಯ, ಪಾಪ ಪುಣ್ಯಗಳ ಭಯ, ಸ್ವರ್ಗ ನರಕಗಳ ಭಯ, ಕೆಲವರಿಗೆ ಆಸ್ತಿಕ್ಯದ ಭಯ, ಕೆಲವರಿಗೆ ನಾಸ್ತಿಕ್ಯದ ಭಯ, ನಿರುದ್ಯೋಗದ ಭಯ, ಅಜ್ಞಾನದ ಭಯ, ವಿಜ್ಞಾನದ ಭಯ. ಹೀಗೆ ಬದುಕಿನುದ್ದಕ್ಕೂ ಒಂದಲ್ಲ ಒಂದು ಭಯ. ಭಯದಿಂದ ಪಾರಾಗಿ ನಿರ್ಭಯ ಆಗಬೇಕೇ? ಈ ಸಂಸಾರ ವೃಕ್ಷದ ಮೂಲದಲ್ಲಿರುವ ಆಧಾರಶಕ್ತಿ ಭಗವಂತನ ಅಭಯರಕ್ಷೆ ನಾವು ತಿಳಿಯಬೇಕಲ್ಲವೇ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.